ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to ಸಿರು Kitchen. ಇವತ್ತು ನಾವು ದಪಟಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿರಿ. ಮೊದಲು ದಪಾಟಿ ಹಿಟ್ಟಿಗೆ ಅರಿಶಿನ, ಖಾರ, ಉಪ್ಪು ಮತ್ತು ಜೀರಿಗೆನ ಈ ಥರ ಒಸ್ಕೊಂಡು ಹಾಕ್ಕೋಬೇಕು. ಆಮೇಲೆ ಕೊರ್ಬೇವು ಸೊಪ್ಪು ಹಾಕಿ ಚಲೋ ಮಿಕ್ಸ್ ಕೊಡಬೇಕು. ಒಂದು ಅಜ್ವಾನ್ ಒಂದು ಸ್ವಲ್ಪ ಹಾಕಿರಿ ನೋಡಿರಿ. ಈ ಥರ ಅದನ್ನು ಕ್ರಷ್ ಮಾಡಿ ಅಜ್ವಾನೆಲ್ಲ ಹಾಕಿ ಅದಕ್ಕೆ ಮಿಕ್ಸ್ ಮಾಡಬೇಕು ನೀಟಾಗಿ. ಒಣ ಹಿಟ್ಟೆ ಒಂದು ಸಲ ಚಲೋ ಕಲಸಿ ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕಲಿಸ್ಕೋಬೇಕು. ದಪಾಟಿ ಹಿಟ್ಟಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಚಲೋ ಹಾಕಿ ಕಲಸಿದ್ರೆ ಮತ್ತು ಮೇಲ್ಗಡೆ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಏನೂ ಹಾಕ್ಕೊಳ್ಳೋದು ಬೇಕಾಗಲ್ಲ. ಹಾಕಬೇಕಾದ್ರೇ ಎಲ್ಲ ಸಮ ಪ್ರಮಾಣದ ಹಾಕಿ ಬೀಸ್ಕೊಂಡು ಬರಬೇಕು ದಪಾಟಿ ಹಿಟ್ಟು. ನೋಡಿರಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಚಲೋ ಕಲಿಸ್ಕೋಬೇಕು. ಸೇಮ್ ನಾವು ರೊಟ್ಟಿ ಹೆಂಗೆ ಮಾಡ್ತೀವಲ್ಲ, ರೊಟ್ಟಿ ಹಿಟ್ಟಿನ ಹದಕ್ಕೇ, ಆದರೂ ಒಂದು ಸ್ವಲ್ಪ ಮೆತ್ತಗಿರಬೇಕು ಇದು. ಇಲ್ಲಂತಂದ್ರೆ ಸಂಡಿಗೆ ಎಲ್ಲ ಬಿರುಸಾಗ್ತವೆ, ಚಲೋ ಆಗಲ್ಲ ತಿನ್ಲಿಕ್ಕೆ. ನೋಡಿರಿ, ಈ ಥರ ಚಲೋ ನಾದಬೇಕು ಹಿಟ್ಟು. ಎಷ್ಟು ಹತ್ತಾವೆ ನೋಡಿರಿ ನೀರು, ಸೇಮ್ ರೊಟ್ಟಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡು. ನಾನು ಎಲ್ಲ ಒಂದೇ ಸಲ ಉಳ್ಳೆ ಮಾಡಿ ಇಟ್ಕೋತೀನಿ, ಇಲ್ಲಾಂತಂದ್ರೆ ಒಂದೊಂದು ಮಾಡೋಷ್ಟಿಗೆ ಲೇಟ್ ಆಗೋಗ್ತದೆ. ಒಂದು ಸಲ ಎಲ್ಲ ಉಳ್ಳೆ ಮಾಡಿ ಇಟ್ಕೊಂಡೆ ಅಂತಂದರೆ ಎಲ್ಲರೂ ಊಟ ಕುಂತಾಗ ಫಾಸ್ಟ್ ಫಾಸ್ಟಾಗಿ ಮಾಡಿಕೊಡ್ಬೋದು. ಅವಾಗ ಬಿಸಿ ಬಿಸಿನೂ ಮಾಡ್ದಂಗೆ ಆಗ್ತದೆ, ಮಾಡ್ಲಿಕ್ಕೂ ಬೇಜಾರಾಗಲ್ಲ. ಅವ್ರು ತಿಂತಾ ತಿಂತಾ ಹಾಗೆ ಮಾಡಿ ಮಾಡಿ ಕೊಡ್ಬೋದು. ಅವು ಫಾಸ್ಟ್ ಫಾಸ್ಟ್ನೂ ಆಗ್ತವೆ ನೋಡಿರಿ. ಈ ಥರ ರೋಲ್ ಮಾಡಿ ಇಟ್ಕೊಂಡಿರ್ತೀನಿ ಒಂದೇ ಸಲಕ್ಕೆ. ಆಮೇಲೆ ಎಳ್ಳು ಹಚ್ಬೇಕು ಇದಕ್ಕೆ ಮೇಲೆ. ಕೆಲವರು ಇಷ್ಟ ಆದರೆ ಎಳ್ಳು ಹಚ್ಕೋಬೋದು, ಇಲ್ಲ ಅಂತಂದರೆ ಇಲ್ಲ. ಆದರೆ ಎಳ್ಳು ಹಚ್ಚಿದ್ರೆ ದಪ್ಪಟಿ ಒಂಥರ ಭಾರಿ ಟೇಸ್ಟ್ ಬರ್ತಾವೆ. ಇದಕ್ಕೆ ಈರುಳ್ಳಿನೂ ಮಿಕ್ಸ್ ಮಾಡ್ಕೋಬೋದು, ಆದರೆ ನಾ ಎಳ್ಳು ಈರುಳ್ಳಿ ಮಿಕ್ಸ್ ಮಾಡಲಾಗೀನಿ ನೋಡಿರಿ. ಈ ಥರ ಒಂದು ಶೀಟ್ ಒಳಗೆ ಎಣ್ಣೆ ಹಚ್ಕೋಬೇಕು ಫಸ್ಟ. ಎಣ್ಣೆ ಎಲ್ಲ ನೀಟಾಗಿ ಸವರ್ಕೊಂಡು ಅದು ರೋಲ್ ಮಾಡಿರ್ತೀವಲ್ಲ, ಅದಕ್ಕೆ ಎಳ್ಳು ಎಳ್ಳೆಲ್ಲ ಹಚ್ಕೊಂಡು ಮಾಡಬೇಕು. ಇದು ಶೀಟ್ ನೀವು ನಿಮ್ಮ ಮನೆ ಒಳಗೆ ಇರಲಿಲ್ಲ ಅಂತಂದ್ರೆ ಒಂದು ಎಣ್ಣೆದು ಪ್ಲಾಸ್ಟಿಕ್ ಇರ್ತದಲ್ಲ, ಅದ್ರ ಮೇಲೂ ಮಾಡ್ಕೋಬೋದು. ನೋಡಿರಿ, ಈ ಥರ ನೀಟಾಗಿ ಎಣ್ಣೆ ಹಚ್ಕೊಂಡು ತಟ್ಕೋಬೇಕು. ಸೇಮ್ ರೊಟ್ಟಿ ಹಿಟ್ಟಿನ ಹದಕ್ಕೇ ಮಾಡ್ಕೊಳ್ರಿ ಇದು. ಈ ಥರ ಒಂದು ದಪ್ಪನೇ ಇರಲಿಲ್ಲ, ಹಾಕಿ ಹಾಕಬೇಕಾದ್ರೆ ಕಡ್ಕೊಂಡ್ಬಿಡ್ತದೆ. ಈಗ ಹಂಚುನು ಚಲೋ ಕಾಯ್ದದ ನಂದು. ಇದ್ರೊಳಗೆ ಒಂದು ನಾಲ್ಕೈದು ರೋಲ್ ಒಳಗೆ ಹೋಲ್ ಮಾಡ್ಕೊರಿ. ಹೋಲ್ ಯಾಕೆ ಮಾಡ್ತೀವಿ ಅಂತಂದ್ರೆ ಅದ್ರೊಳಗೆ ನೀರು ಎಣ್ಣೆ ಹಾಕಿದಾಗ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಟೇಸ್ಟ್ ಆಗ್ತದೆ. ಅದು ಅದು ಪಾರ್ಟ್ ಹೋಲ್ ಮಾಡಿರ್ತೀವಲ್ಲ, ಅದ್ರೊಳಗೆ ಎಣ್ಣೆ ಹಾಕಿ ಅದಕ್ಕೆ ಒಂಥರ ಅದನ್ನು ತಿನ್ನಲಿಕ್ಕೆ ಭಾರಿ ಟೇಸ್ಟ್ ಹತ್ತದ ಸಂಡ್ಗೆಕ್ಕಿಂತ ಇದು. ನೋಡಿರಿ, ಈ ಥರ ಮಾಡಿಕೊಂಡು ಹಾಕ್ಕೋಬೇಕು. ಆದರೆ ಚಲೋ ಬೇಯಿಸ್ಕೋಬೇಕು, ಇಲ್ಲ ದಪಟಿ ಚಲೋ ಬೇಯಿಸ್ಕೊಂಡಿಲ್ಲ ಅಂತಂದ್ರೆ ಹೊಟ್ಟೆ ಹಿಡಿತದ, ಹೊಟ್ಟೆ ಖರಾಬ್ ಆಗೋ ಚಾನ್ಸಸ್ನು ಇರ್ತಾವೆ. ಒಳ್ಳೆ ಎಣ್ಣೆ ಹಾಕಿ ಎಲ್ಲ ಎರಡೂ ಕಡೆ ಭಾಗನೂ ಈ ಕಡ್ಜಿಗೆ ನಿಂತ ಚಲೋ ಪ್ರೆಸ್ ಮಾಡಿ ಬೇಯಿಸ್ಕೋಬೇಕು ನೋಡಿರಿ. ಮತ್ತು ನಾನು ಎರಡನೇದನ್ನು ಹಾಕ್ಲತ್ತೀನಿ ಹಾಗೆ. ಫಾಸ್ಟ್ ಆಗ್ತಾವೆ, ಒಂದಾಗೋಷ್ಟೊತ್ತಿಗೆ ಒಂದು ಫಾಸ್ಟ್ ಫಾಸ್ಟ್ ಆಗ್ತಾವೆ. ಇನ್ನೂ ಬೇಯೋದೇ ಲೇಟ್ ಆಗ್ತದೆ, ಮಾಡೋದು ಭಾಳ ಈಸಿ ಅದ ಇದು ನೋಡಿರಿ. ಕೊತ್ತಂಬರಿ ಎಲ್ಲ ನೀವು ಇದಕ್ಕೆ ಏನಾರ ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಇದಕ್ಕೆ ತಪ್ಪಲು ಉಳ್ಳಾಗಡ್ಡಿ ಅಂತೀವಲ್ಲ, ಅದನ್ನು ಚಲೋ ಬಿಡಿಸ್ಕೊಂಡು ಕಟ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಆಗ್ತದೆ. ಇಲ್ಲಿ ನೋಡಿರಿ, ಫೈನಲಿ ನಮ್ಮ ದಪಾಟಿ ರೆಡಿ ಆಯಿತು. ಇದಕ್ಕೆ ನಿಂಬೆಹಣ್ಣು, ಉಪ್ಪು ಹಚ್ಕೊಂಡು ತಿಂದರೂ ನಡೀತದೆ, ಮೊಸರು ಹಚ್ಕೊಂಡು ತಿಂದರೂ ನಡೀತದೆ. ನಾ ದಪಾಟಿ ಹೇಳ್ಕೊಟ್ಟೆ ರೀತಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ Subscribe ಮಾಡಿ, ಲೈಕ್ ಮಾಡಿ. Thank you.